ಶಾಲಾ ಶಿಕ್ಷಣ ಇಲಾಖೆ ಮಂತ್ರಿಗಳಾದಂಥ ಸುರೇಶ್ ಕುಮಾರ್ ಅವರು ಹೀಗೆ ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ, ವಿಡ್ರಾ ಮಾಡ್ತಾ ಇರ್ತಾರೆ. ಅವ್ರು ಯಾವ ಸ್ಟೇಟ್ಮೆಂಟ್ಗಳು ಕೂಡ ಸ್ಥಿರವಾಗಿ ಉಳಿಲಿಲ್ಲ ಯಾಕೋ. ಅದು ಈಗ ನೀವು ಶಾಲೆ ತೆಗಿತೀವಿ ಒಂದನೇ ತಾರೀಕಿಂದ ಅಂತಕ್ಕಂಥದ್ದು, ಅಯ್ಯಯ್ಯೋ, ಇವಾಗ ಇಡೀ ಜಗತ್ತಲ್ಲಿ ಅದರಲ್ಲೂ ನಮ್ಮ ಭಾರತಕ್ಕೂ ವ್ಯಾಪಿಸ್ತಾ ಇದೆ, ಸೆಕೆಂಡ್ ವೇವ್ ಬರ್ತಾ ಇದೆ ಕರೋನಾ ಅಂಥೇಳಿ ಎಲ್ಲರೂ ಹೆದರಿರುವಂಥ ಸಂದರ್ಭದಲ್ಲಿ ಈಗ ನಾನು ಒಂದನೇ ತಾರೀಕಿಂದ ಶಾಲೆ ತೆಗಿತೀನಿ ಮಕ್ಕಳು ಕಳಿಸಿ ಅಂದರೆ ಏನು ಅನ್ಕೊಂಬಿಟ್ರಿ? ಮಕ್ಕಳು ನಮ್ಮ ಆಸ್ತಿಯಪ್ಪ, ಈ ನಾಡಿನ ಆಸ್ತಿ. ಸೆಕೆಂಡ್ ವೇವ್ ಬರ್ತದೆ ಅಂತ ಗೊತ್ತಿದ್ದು ಯಾರು ಶಾಲೆಗೆ ಕಳಿಸ್ತಾರೆ ಮಕ್ಕಳನ್ನ? ಯಾರು ಟೀಚರ್ಸ್ಗಳು ಶಾಲೆಗೆ ಬರ್ತಾರೆ? ಯಾವ ಪೋಷಕರು ರೆಡಿ ಇದ್ದಾರೆ ಕಳಿಸೋದಕ್ಕೆ? ಹಾಗಾಗಿ ಪೋಷಕರ ಜೊತೆ, ಮಕ್ಕಳ ಜೊತೆ, ಶಿಕ್ಷಕರ ಜೊತೆ, ನಮ್ಮ ಆಸ್ತಿ ಜೊತೆ ನೀವು ಆಟ ಆಡಬಾರ್ದು. ದಯಮಾಡಿ ಮಾಡಿ, ಮಾಡಬೇಕು. ಯಾವಾಗ ಸ್ವಲ್ಪ ನೋಡ್ಕೊಳ್ಳೋಣ ಇದೇನೇನು ಆಗ್ತಾ ಇದೆ ಅಂತಂತೇಳಿ. ಹಾಗಾಗಿ ಯಾಕೆ ಭಾಳ ಜನ ವಾಪಸ್ ಬಂದ್ಬಿಡ್ತಾ ಇದ್ದಾರೆ ಬ್ರಿಟನ್, ಬೇರೆ ದೇಶ ವಿದೇಶಗಳಿಂದ. ಹಾಗಾಗಿ ಇದನ್ನು ನೋಡಿಕೊಂಡು ಜನವರಿ ಹದಿನಾಲ್ಕನೇ ತಾರೀಕು ಆದಮೇಲೆ, ಉತ್ತರಾಯಣ ಪುಣ್ಯಕಾಲ ಆದಮೇಲೆ ಬೇಕಾದರೆ ಪ್ರಾರಂಭ ಮಾಡಿ. ಪ್ರಾರಂಭಕ್ಕೂ ಮುನ್ನ ಪೋಷಕರು, ಮಕ್ಕಳು, ಶಿಕ್ಷಕರು ಎಕ್ಸ್ಪರ್ಟೈಸ್ ಕೂತ್ಕೊಂಡು ಮಾತಾಡಿಬಿಟ್ಟು ಓಪನ್ ಮಾಡ್ತೀವಿ. ಸುಮ್ಮನೆ ದಿಢೀರಂತ ಸ್ಟೇಟ್ಮೆಂಟ್ ಕೊಡ್ಬೋದು. ಆ ಪೋಷಕರು, ಮಕ್ಕಳು, ಶಿಕ್ಷಕರೆಲ್ಲ ಆತಂಕದಲ್ಲಿರ್ತಕ್ಕಂಥದ್ದು.